ಪ್ರಥಮ್ ಇನ್ಫೋಟೆಕ್ ಫೌಂಡೇಶನ್ ಮತ್ತು ಎಜುಕೇಷನಲ್ ಇನಿಷಿಯೇಟಿವ್ಸ್ ಸಹಯೋಗದೊಂದಿಗೆ ಕೆಆರ್ ಪುರದಲ್ಲಿರುವ ಭಾರತೀಯ ವಿದ್ಯಾನಿಕೇತನ ಹೈಸ್ಕೂಲ್‌ನಲ್ಲಿ ವಿದ್ಯಾರ್ಥಿಗಳಿಗೆ ಡಿಜಿ ವಿದ್ಯಾ ಶಾಲಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮೊಬೈವಿಲ್ ಅವರ ಸಿಎಸ್ಆರ್ ಉಪಕ್ರಮ ಇದಾಗಿದೆ. ಕಲಿಕಾ ಸಾಫ್ಟ್‌ವೇರ್ ಇಐ ಮೈಂಡ್‌ಸ್ಪಾರ್ಕ್‌ನ ಡೆವಲಪರ್‌ಗಳಾದ ಶೈಕ್ಷಣಿಕ ಉಪಕ್ರಮಗಳೊಂದಿಗೆ ಪಿಐಎಫ್ ಪಾಲುದಾರಿಕೆ ಹೊಂದಿದೆ. ಮೈಂಡ್‌ಸ್ಪಾರ್ಕ್ ಅನ್ನು ವಿದ್ಯಾರ್ಥಿಗಳ ವೈಯಕ್ತಿಕ ಅಗತ್ಯಗಳನ್ನು ಪೂರೈಸಲು ವಿನ್ಯಾಸಗೊಳಿಸಲಾಗಿದೆ ಮತ್ತು ಶಿಕ್ಷಕರನ್ನು ಬೆಂಬಲಿಸುತ್ತದೆ, ಇದು ಅವರ ಶೈಕ್ಷಣಿಕ ಮತ್ತು ಅರಿವಿನ ಸಾಮರ್ಥ್ಯಗಳಲ್ಲಿ ಗಮನಾರ್ಹ ಸುಧಾರಣೆಗಳಿಗೆ ಕಾರಣವಾಗುತ್ತದೆ. ಇದು ಪ್ರಶ್ನೆಗಳ ಕಷ್ಟವನ್ನು ಕ್ರಿಯಾತ್ಮಕವಾಗಿ ಸರಿಹೊಂದಿಸುತ್ತದೆ ಮತ್ತು ಮಕ್ಕಳಿಗೆ ಕಲಿಯಲು ಸಹಾಯ ಮಾಡಲು ವಿಭಿನ್ನ ಪ್ರತಿಕ್ರಿಯೆ ಮತ್ತು ಪೋಷಕ ಚಟುವಟಿಕೆಗಳನ್ನು ಒದಗಿಸುತ್ತದೆ. 700ಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಮೇಲೆ ಪರಿಣಾಮ ಬೀರುವ ಬೆಂಗಳೂರಿನ ಎರಡು ಶಾಲೆಗಳಲ್ಲಿ ಈ ವಿಶೇಷ ಸೌಲಭ್ಯವಿರುವ ಡಿಜಿ ವಿದ್ಯಾ ಶಾಲಾ ಕಾರ್ಯಕ್ರಮವನ್ನು ಜಾರಿ ಮಾಡಲಾಗಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಧುಸೂದನ್ ಅಂತ, ಗ್ಲೋಬಲ್ ಲಾಜಿಕ್ ಸಂಸ್ಥೆಯ ಸೀನಿಯರ್ ವೈಸ್ ಪ್ರೆಸಿಡೆಂಟು. ನಮ್ಮ ಈ ಕಂಪ್ನಿಯ ಉದ್ದೇಶ ಏನು ಅಂದರೆ, ಈ ಗೌರ್ಮೆಂಟ್ ಸ್ಕೂಲಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅಥವಾ ಅಳವಡಿಸ್ಕೊಳ್ಳೋಕ್ಕೆ ಕಂಪ್ಯೂಟರ್ ಎಜುಕೇಷನ್ ಎಸ್ಪೆಷಲಿ ಈ ಹೊಸ ಯುಗದಲ್ಲಿ ತುಂಬಾ ಪ್ರಾಮುಖ್ಯ. ಯಾಕೆಂದರೆ ಎಲ್ಲ ವಿದ್ಯಾರ್ಥಿಗಳು ಕಂಪ್ಯೂಟರ್ ಕಲಿತು ಮುಂದೆ ಬಂದು ಈ ಬೆಂಗಳೂರು ಅಥವಾ ಕರ್ನಾಟಕ ರಾಜ್ಯ ಏನಿದೆ, ಅದು ನಾವು ನಮ್ಮ ರಾಜ್ಯದ ಅತ್ಯಂತ ದೊಡ್ಡ ಕೊಡುಗೆ ಅಂದರೆ ನಮ್ಮ ಸಾಫ್ಟ್ವೇರ್ ಇಂಡಸ್ಟ್ರಿ ಬೆಂಗಳೂರಲ್ಲಿರೋದು. ಅದಕ್ಕೆ ನಾವು ಈ ಎಷ್ಟು ಆದಷ್ಟು ಮಕ್ಕಳನ್ನ ಕಂಪ್ಯೂಟರಲ್ಲಿ ಮುಂದೆ ಒರೆಸಿ, ಅವ್ರಿಗೆ ಎಜುಕೇಷನ್ ಕೊಟ್ಟು, ಅವ್ರನ್ನ ಕಂಪ್ಯೂಟರ್ ಅಡಾಪ್ಷನ್ ಅಂತ ಹೇಳ್ತಿ ಏನು ಹೇಳ್ತಾರೆ, ಅಳವಡಿಸ್ಕೊಳ್ಳೋದು ಏನು ಹೇಳ್ತಾರೆ, ಅದರದ್ದು ನಮ್ಮದು ಪ್ರಾಮುಖ್ಯತೆ. ಅದಕ್ಕೆ ನಾವು ಈ ಗೌರ್ಮೆಂಟ್ ಸ್ಕೂಲಿಗೆ ನಾವು ಪ್ರಥಮ್ ಸಂಸ್ಥೆಯ ಜೊತೆ ಅಳವಡಿಸ್ಕೊಂಡು ಮೋಬಿವೀಲ್ ಅಂತ ನಮ್ಮದು ಒಂದು ಗ್ಲೋಬಲ್ ಲಾಜಿಕ್ಯ ಅಕ್ವಿಸಿಷನ್ ಕಂಪನಿ, ಅವರು ಈ ಇದನ್ನು ಇನಿಷಿಯೇಟಿವ್ನ ಅವ್ರು ತೊಗೊಂಡಿದ್ದಾರೆ. ಆ ಇನಿಷಿಯೇಟಿವಲ್ಲಿ ನಮಗೆ ಈ ಇನಿಷಿಯೇಟಿವ್ ಒಳಗೆ ನಮಗೆ ಇದು ಬರೋದಕ್ಕೆ ಭಾಳ ಸಂತೋಷವಾಗಿದೆ. ಅದು ಸ್ಟೂಡೆಂಟ್ಸ್ನ ಕಂಪ್ಯೂಟರ್ ಅಡಾಪ್ಷನ್ ಚೆನ್ನಾಗಿ ಇಂಪ್ರೂವ್ ಮಾಡಿ, ಅವ್ರು ಅಳವಡಿಸ್ಕೊಂಡು ಚೆನ್ನಾಗಿ ಕಲಿತು ಅವ್ರು ಮುಂದೆ ಬಂದ್ಬಿಟ್ಟು ಸಾಫ್ಟ್ವೇರ್ ಇಂಡಸ್ಟ್ರಿ ಜಾಯ್ನ್ ಆಗಲಿ ಅಥವಾ ಬೇರೆ ಯಾವುದೋ ಏನೋ ಡಿಜಿಟಲ್ ಇಂಡಸ್ಟ್ರಿ ಜಾಯ್ನ್ ಆದರೆ ಅದೇ ನಮ್ಮ ಗುರಿ. ಈ ಇದಕ್ಕೆ ಗುರಿಗೆ ನಾವು ಭಾಗ್ಯ ಇದಕ್ಕೆ ಅಳವಡಿಸ್ಕೊಳ್ಳೋಕ್ಕೆ ಭಾಳ ಸಂತೋಷವಾಗಿದೆ. ಇನ್ನು ಮುಂದೆ ಹೆಚ್ಚು ಮಾಡ್ತೀವಿ. ಬಟ್ ಇದಕ್ಕೆ ಇದೊಂದು ಬಿಗಿನಿಂಗ್ ಅಂತ ಹೇಳ್ಬೋದು, ಇದೊಂದು ಶುರುವಾದ ಅಂತ ಹೇಳ್ಬೋದು. ಮುಂದೆ ನಾವು ಜಾಸ್ತಿ ಜಾಸ್ತಿ ಶಾಲೆ ಸಂಸ್ಥೆಯನ್ನು ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ನಮಸ್ಕಾರ.
Yeah, we at Mobiveil is extremely pleased to be here, part of this great celebration, partnering with Pratham as well as the EI and enabling this MindSpark lab facility for this school. As you know, we need more such labs, more such facilities for our young kids, and they are our future. And investing in them by using technology. And what is special about this lab is this provides education based on their capability. So, for example, if they can learn more, they can learn faster, they can learn slower based on their capabilities. So it's very important. And the second thing is they can learn in the language that they are capable of. So that that language barrier is also removed. It's very, very important to provide the kids the education in the language of their choice. And extremely pleased to be here, part of this celebration. And myself, Ravi, and Srini is our managing director of India operations. We are very, very happy. And one more thing I must say that thanks to our employees who their hard work is enabling us to do all this work. And our other companies, Global Logic is our parent. So we are a subsidiary of Global Logic. We are also thankful for their participation and cooperation. Thank you very much.